ಅದು ಸಂಜನಾ, ನನಗೆ ನೀನಂದರೆ ತುಂಬ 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 ಇಷ್ಟ. ನಿನ್ನ ಜೊತೆ ಲೈಫ್ ಲಾಂಗ್ ಜೀವನ ಪೂರ್ತಿ ನಿನ್ನ ಜೊತೆನೇ ಕಳಿಬೇಕು ಅಂದ್ಕೊಂಡಿದ್ದೀನಿ. I love you, I love you so much Sanjana. ಯಾಕೆ ಯಾಕೆ ಸಂಜನಾ ಏನೂ ಮಾತೇ ಆಡ್ತಾ ಇಲ್ಲ? ನನಗೆ ಗೊತ್ತಿರೋ ಮಟ್ಟಿಗೆ ನಿನಗೂ ನನ್ನ ಕಂಡ್ರೆ ತುಂಬ ಇಷ್ಟ ಅಂತ ಗೊತ್ತು. ನಾನು ಇಷ್ಟು ದಿನದಲ್ಲಿ ನಿನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ನಿನ್ನ ಮನಸ್ಸಲ್ಲೂ ನಾನಿದ್ದೀನಿ ಅಂತ ತಿಳ್ಕೊಂಡ್ಮೇಲೆ ನಾನು ನಿನಗೆ ಪ್ರಪೋಸ್ ಮಾಡೋ ನಿರ್ಧಾರ ಮಾಡಿದ್ದು. ನೀನು ನೀನು ನನ್ನ ಜೊತೆ ಲೈಫ್ ಲಾಂಗ್ ಬದುಕ್ತೀಯ ಅಲ್ವಾ? ನನ್ನ ಜೊತೆನೇ ಇರ್ತೀಯ ಅಲ್ವಾ Sanjana? I love you, love you Sanjana. ಯಾಕೆ ಈ- ಯಾಕೆ ನೀವೆಲ್ಲರೂ ನಗ್ತಾ ಇದ್ದೀರಾ? ಏನಾಯ್ತಂತದ್ದೀಗ?
ಮನೋಜ್, ನಗ್ದೆ ಇನ್ನೇನ್ ಮಾಡ್ಬೇಕಿತ್ತು ಹೇಳು? ಏನೋ ಸ್ವಲ್ಪ ಹಳ್ಳಿ ಗಮಾರನ್ ಹಾಗೆ ಇದ್ದಾನೆ, ನಾವು ಸ್ಮೈಲ್ ಮಾಡಿ ಅವನ ಹತ್ರನೂ ಸ್ಮೈಲ್ ತಗೊಂಡು ಎಂಟರ್ಟೈನ್ಮೆಂಟ್ ತಗೊಳ್ಳೋಣ ಅಂತ ನಾನೇನೋ ನಿನಗೆ ಹೋಗುವಾಗ ಬರುವಾಗ ಸ್ಮೈಲ್ ಮಾಡಿ ನಿನ್ ಕಡೆ ಅಟ್ರಾಕ್ಟ್ ಆಗೋ ಹಾಗೆ ನಾಟಕ ಆಡ್ತಾ ಇದ್ದೆ. ನೀನ್ ನೋಡಿದ್ರೆ ದಿಢೀರಂತ ಫ್ಲವರ್ ಬೊಕ್ಕೆನೆ ಹಿಡ್ಕೊಂಡ್ ಬಂದು ನನಗೆ ನನಗೆ ಪ್ರಪೋಸ್ ಮಾಡ್ತಾ ಇದ್ಯಾ. ಅಯ್ಯಯ್ಯೋ, ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಈ- ಏನು ಏನು ಮಾತಾಡ್ತಿದ್ಯಾ ಸಂಜನಾ? ಏನು ಮಾತಾಡ್ತಿದ್ಯಾ ನೀನು? ಇದೆಲ್ಲ ತಮಾಷೆಗೆ ಮಾಡ್ತಿದ್ಯಾ ತಾನೆ? ನಾನು ನಾನು ನಿನಗೆ ಪ್ರಪೋಸ್ ಮಾಡಿದ್ದಕ್ಕೆ ನೀನು ಸ್ವಲ್ಪ ಕಾಡಿಸ್ಬೇಕು ಅಂತ ಹೀಗೆಲ್ಲ ಮಾಡ್ತಿದ್ಯಾ ತಾನೆ?
ಏನು ಕಾಡ್ಸೋದ? ಅಯ್ಯೋ ಅಯ್ಯೋ, ನಿನ್ನ ನಿನ್ ಮುಖಾನ ಒಂದ್ಸರಿ ಕನ್ನಡಿಲಿ ನೋಡ್ಕೊಂಡಿದ್ಯಾ ನೀನ್ ಹೇಗಿದ್ಯಾ ಅಂತ? ಆ ತಲೆ ಕೂದಲು, ಆ ಶೇವು, ಅಬ್ಬಬ್ಬಬ್ಬಾ, ನಿನ್ ಬಟ್ಟೆ ಬರೀ ಎಲ್ಲ ನೋಡ್ಬಿಟ್ರೆ ನನ್ಗಂತೂ ಹತ್ರ ಬರೋದಕ್ಕೂ ಮನ್ಸಾಗೋದಿಲ್ಲ. ಹಾಗಿರುವಾಗ ನಾನು ನಿನ್ನನ್ನ ಲವ್ ಮಾಡಿ ಲೈಫ್ ಲಾಂಗ್ ನಿನ್ ಜೊತೆ ಇರೋದಾ? ಏನು ಹಗ್ಲಗನ್ಸೆ ಕಾಣ್ತಾ ಇದ್ಯಾ ಹೇಗ?
ಸಂಜನಾ, ಹೀಗೆಲ್ಲ ಮಾತಾಡಬೇಡ. ನಾನು ನಿನ್ನನ್ನು ತುಂಬ ಅಂದರೆ ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ ನೋಡು. ನೀನು ಹೀಗೆಲ್ಲ ನನ್ನ ಮನಸ್ಸಿಗೆ ನೋವಾಗೋ ಹಾಗೆ ಮಾತಾಡಬೇಡ ಸಂಜನಾ, ಪ್ಲೀಸ್. ನನ್ನ ಪ್ರೀತಿನೇ ಒಪ್ಕೊಂಡು ನನ್ನ ಜೊತೆ ನನ್ನ ಜೊತೆ ಲೈಫ್ ಲಾಂಗ್ ಬದುಕ್ತೀನಿ ಅಂತ ಹೇಳು. ಹೀಗೆಲ್ಲ ಹೇಳಿ ನನ್ನ ಮನ್ಸಿಗೆ ನೋವು ಮಾಡಬೇಡ ಪ್ಲೀಸ್ ಸಂಜನಾ.
What, ಏನ್ ಮಾತಾಡ್ತಿದ್ಯಾ ಮನೋಜ್ ನೀನು? ನಾನು ನಿನ್ ಜೊತೆ ಬದುಕೋದಾ? ಚೀ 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 ಯಪ್ಪಾ, ನನ್ನ ನೋಡಿದ್ಯಾ ಹೇಗಿದ್ದೀನಿ, ಎಷ್ಟ್ ಸ್ಟ್ಯಾಂಡರ್ಡ್ ಆಗಿದ್ದೀನಿ, ಒಂದ್ ಡ್ರೆಸ್ಸು ಎಷ್ಟ್ ಚೆನ್ನಾಗಿರೋದು ಹಾಕೊಂಡ್ ಬರ್ತೀನಿ. ಹಾಗಿರುವಾಗ ನಾನು ನಿನ್ನಂತವನನ್ನ ಪ್ರೀತಿ ಮಾಡಿ ಮದ್ವೆ ಆಗಿ ಲೈಫ್ ಲಾಂಗ್ ನಿನ್ ಜೊತೆ, ಛೀ, ಅದನ್ನ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದಕ್ಕೂ ನನಗೆ ತುಂಬಾನೇ ಕಷ್ಟ ಆಗತ್ತೆ ನೋಡು. ಏನೋ ಇಷ್ಟ ದಿನ ಸುಮ್ಮನೆ ಎಂಟರ್ಟೈನ್ಮೆಂಟಿಗೋಸ್ಕರ ನಾನ್ ನಿನಗೆ ಸ್ಮೈಲ್ ಮಾಡ್ದೆ, ನೀನು ನನಗೆ ಅಟ್ರಾಕ್ಟ್ ಆಗೋ ಹಾಗೆ ಮಾಡ್ದೆ ಅಷ್ಟೇ. ಅದ್ ಬಿಟ್ಟು ನಿನ್ನಂತವನ್ ಜೊತೆ ಲೈಫ್ ಶೇರ್ ಮಾಡೋದಕ್ಕಂತೂ ಅಲ್ವೇ ಅಲ್ಲ. ಏನೋ ನನ್ನ ಫ್ರೆಂಡ್ಸ್ ಎಲ್ರು ಒಂದ್ ಸ್ವಲ್ಪ ಲೈಟ್ ಆಗಿ ನೋಡೋಣ ಆ ಹುಡುಗನ ಕಾಡ್ಸು ಅಂದಿದ್ದಕ್ಕೆ ಕಾಡ್ಸಿದೀನಿ. ನಿನ್ನಂತವನನ್ನ ನಾನ್ ಯಾವತ್ತೂ ಲೈಫಲ್ಲಿ ನನ್ನ ಉಗ್ರಲ್ಲಿ ಕೂಡ ಟಚ್ ಮಾಡಲ್ಲ. ಇನ್ಯಾವತ್ತೂ ನನ್ನ ಲೈಫಲ್ಲಿ ನೀನು ಪ್ರೀತಿ ಪ್ರೇಮ ಅಂತೆಲ್ಲ ಹೇಳ್ಕೊಂಡು ಎಂಟರ್ ಆಗೋಕ್ ಬರಬೇಡ. ಆದ್ರೂ ನನಗಂತೂ ನೀನು ನನ್ನ ಬಯಸ್ತಾ ಇರೋದು ನೋಡಿ ಅಬ್ಬಬ್ಬಾ ಆಶ್ಚರ್ಯನೇ ಆಗ್ತಾ ಇದೆ. ನೋಡು, ನಿನ್ ರೇಂಜಿಗೆ ತಕ್ಕನಾಗಿರೋ ಹುಡುಗಿ ಯಾರಾದ್ರೂ ಸಿಗ್ಬೋದು, ಅವಳನ್ನ ಲವ್ ಮಾಡಿ ಸೆಟಲ್ ಆಗ್ಬಿಡು. ನನ್ನಂತ ಸ್ಟ್ಯಾಂಡರ್ಡ್ ಹುಡುಗಿ ನಿನ್ಗೆ ಲೈಫಲ್ಲಿ ಬಿದ್ದೋಗಲ್ಲ, ಓಕೆನಾ? ಹೋಗು ಹೋಗು, ಏನಾದ್ರೂ ಯಾವ್ದಾದ್ರೂ ಕೆಲಸ ಇರುತ್ತೆ, ಹೋಗಿ ಹುಡ್ಕೊಂಡು ಮಾಡು. ಕಾಲೇಜಲ್ಲಿ ಬೇರೆ ಈ ಡೊನೇಷನ್ ಎಲ್ಲ ಕಟ್ಟಿ ನಿನ್ಗಷ್ಟೆಲ್ಲ ಚೆನ್ನಾಗಿ ಓದೋದಕ್ಕೂ ಆಗಲ್ಲ. ಡೊನೇಷನ್ ಕಟ್ಬೇಕಾದ್ರೇನೆ ನಿಮ್ಮ ಅಪ್ಪ ಅಮ್ಮ ಕೈ ಸೋತು ನಿನ್ ಕಾಲೇಜ್ ಮುಗಿಸ್ಬಿಡ್ತಾರಷ್ಟೇ. ಹಾ ಮನೋಜ್, ನಾನು ನಿನಗೆ ಒಬ್ರನ್ನ ಇಂಟ್ರೊಡ್ಯೂಸ್ ಮಾಡೇ ಕೊಟ್ಟಿಲ್ಲ ಅಲ್ವಾ? ಹ್ಮ್ ಇರು. ಇವನು ನನ್ನ ಬಾಯ್ ಫ್ರೆಂಡ್ ಸಂಗಮ್. ಹೇಗಿದ್ದಾನೆ? ನಿನ್ಗಿಂತ ನೂರು ಪಟ್ಟು ಮೇಲಲ್ವಾ? ಅವನಷ್ಟು ನೀನು ಅವನ್ ಕಾಲ್ ಧೂಳಿಗೂ ಸಮ ಇಲ್ಲ, ಅಷ್ಟು ಚೀಪ್ ಆಗಿದ್ಯಾ. ಸೊ ನೆಕ್ಸ್ಟ್ ಟೈಮು ನನ್ನ ಹಾಗೆ ಸ್ಟ್ಯಾಂಡರ್ಡ್ ಆಗಿರೋ ಹುಡುಗಿಗೆ ಕಾಳು ಹಾಕೋದ್ ಬಿಟ್ಟು ಯಾವ್ದಾದ್ರು ನಿನ್ ರೇಂಜಿಗೆ ಸೆಟ್ ಆಗೋ ಹುಡುಗಿನ ನೋಡ್ಕೊ, ಓಕೆನಾ? ಬಾಯ್ ಬಾಯ್. ಮನೋಜ್ ಮತ್ತೆ ಸಂಜನಾ ಇಬ್ರು ಒಂದೇ ಕಾಲೇಜ್ನಲ್ಲಿ ಓದ್ತಾ ಇರ್ತಾರೆ. ಸಂಜನಾ ಮನೇಲಿ ಅನುಕೂಲ ಇಲ್ಲದೆ ಇದ್ರೂ ಪರವಾಗಿಲ್ಲ, ತಾನು ಶೋಕಿ ಮಾಡೋದ್ರಲ್ಲಿ ಎತ್ತಿದ ಕೈಯಾಗಿರ್ತಾಳೆ. ನೋಡೋದಕ್ಕೆ ಅವಳು ಸುಂದರವಾಗೂ ಇರ್ತಾಳೆ. ಮನೋಜ್ ತುಂಬಾ ಒಳ್ಳೆ ಮನ್ಸಿನವನು. ಕಾಲೇಜ್ ಸೇರಿದಾಗಿಂದಾನು ಸಂಜನಾ ಅವನನ್ನ ಅಟ್ರಾಕ್ಟ್ ಆಗೋ ಹಾಗೆ ಮಾಡಿ ಆಮೇಲೆ ಅವನು ಬಂದು ಪ್ರಪೋಸ್ ಮಾಡಿದ್ಮೇಲೆ ಅವನಿಗೆ ಅವಮಾನ ಆಗೋ ಹಾಗೆ ನಡ್ಕೋತಾಳೆ. ಓಹೋ, ಇದೇನಿದು? ಅಲ್ಲ ಮನೋಜ್, ಇಷ್ಟು ದೊಡ್ಡ ಹೋಟೆಲಿಗೆ ಬಂದಿದ್ಯಾ? ಏನು ಇಲ್ಲಿ ಸಪ್ಲೈಯರ್ ಆಗಿ ಕೆಲ್ಸಕ್ಕೆ ಸೇರ್ಕೊಂಡಿದ್ಯಾ ಹೇಗೆ?
<laughs> ಬೇಬಿ, ಸೇರ್ಕೊಳ್ದೆ ಇನ್ನೇನು ಮಾಡ್ತಾನೆ ಹೇಳು? ಅವನು ಕಾಲೇಜಿಗೆ ಬೇರೆ ಬರ್ತಿದ್ದಾನೆ. ನಮ್ಮ ಹಾಗೆ ಎಂಜಾಯ್ ಮಾಡಿಕೊಂಡು ಕಾಲೇಜ್ ಲೈಫ್ನ ಲೀಡ್ ಮಾಡೋದಕ್ಕೆ ಅವನಿಗೆ ದುಡ್ಡೆಲ್ಲಿಂದ ಬರಬೇಕು? ಅವ್ನು ಕಷ್ಟಪಟ್ಟು ದುಡಿದ್ರೆ ತಾನೇ. ಅವರಪ್ಪ ಅಮ್ಮ ಯಾರ್ದೋ ಮನೆಗೆ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ. ಹಾಗಿರುವಾಗ ಅವನಿಗೆ ಪಾಕೆಟ್ ಮನಿ ಅಂತೆಲ್ಲ ಕೊಡೋದಕ್ಕಿರತ್ತೆ ಅವ್ರ ಹತ್ರ? ಇವನ್ ದುಡ್ಕೊಂಡ್ರೆ ಮಾತ್ರನೇ ಕಾಲೇಜ್ ಫೀಸ್ ಕಟ್ಟೋದಕ್ಕಾಗೋದು. ಇಲ್ಲ ಅಂದರೆ ನೀನು ಅವತ್ತು ಹೇಳ್ದ್ಯಲ್ಲ, ಅಪ್ಪ ಅಮ್ಮಂಗೆ ಫೀಸ್ ಕಟ್ಟೋದಕ್ಕಾಗ್ದೇನೆ ಕಾಲೇಜನ್ನ ಇವತ್ತೇ ಕೊನೆ ಮಾಡಿಬಿಡ್ತಾರೆ ಅಷ್ಟೆ.
<laughs> ಬೇಬಿ, ನೀನ್ ಕರೆಕ್ಟಾಗಿ ಹೇಳ್ದೆ. ಇವಾಗ ಇವನ್ ಜಾಗ ಯಾವುದು ಅನ್ನೋದು ಇವನಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿರತ್ತೆ ಬಿಡು. ಹೌದು ಕಣೆ ಸಂಜನಾ, ಇವಾಗ ನೀವಿಬ್ರು ಹೇಳಿದ್ಮೇಲೂ ಅವನು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಇನ್ನೆಷ್ಟು ದಡ್ಡ ಇರ್ಬೇಕು ಹೇಳು.
ಲೋ ಮನೋಜ್, ಏನು ಮಾಡ್ತಿದ್ಯಾ ಅಲ್ಲಿ? ಇಲ್ಲಿ ತುಂಬ ಜನ ಇದ್ದಾರೆ, ಬೇಗ ಬಂದು ಇವ್ರಿಗೇನು ಬೇಕು ಕೇಳು.
Oh sorry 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 Manoj, ನಾನು ನೀನ್ ಟೈಮ್ ವೇಸ್ಟ್ ಮಾಡಿದೆ ಅನ್ಸುತ್ತೆ. ನಿಮ್ಮ ಓನರು ಕರಿತಾ ಇದ್ದಾರೆ, ಹಾಗೆ ನಮಗೂ ಏನೇನ್ ಬೇಕು ಅಂತ ಲೀಸ್ಟ್ ತಗೊಳ್ಳೋದಕ್ಕೆ ನೀನೇ ಬಾ ಆಯ್ತಾ, ಬೇರೆ ಯಾರನ್ನೂ ಕಳಿಸ್ಬೇಡ, ಮಿಸ್ ಮಾಡಬೇಡ. ಇವಾಗ ಬೇಗ ಹೋಗಿ ನಿನ್ ಕೆಲಸನ ಸ್ಟಾರ್ಟ್ ಮಾಡು. ಮನೋಜ್ ಬಡ ಕುಟುಂಬದವನಾಗಿರೋದ್ರಿಂದ ತನ್ನ ಜೀವನಕ್ಕೆ ಯಾವ್ದು ತುಂಬಾ ಮುಖ್ಯ ಆಗಿರುತ್ತೋ ಅದನ್ನ ಮಾತ್ರನೇ ತಗೊಳ್ತಾ ಇರ್ತಾನೆ.
ಸಂಜನನ್ ಹಾಗೆ ಆಡಂಬರದ ಬದುಕು ಅವನು ಯಾವತ್ತೂ ಮಾಡ್ದವನೇ ಅಲ್ಲ. ಮನೋಜ್ ಹೊರಗಡೆ ಹೋಟೆಲ್ನಲ್ಲಿ ಕೆಲಸ ಮಾಡ್ಕೊಳ್ತಾನೆ, ತನ್ನ ಓದಿನ ಬಗ್ಗೆ ಗಮನ ಕೊಡ್ತಾ ಇರ್ತಾನೆ. ಆದರೆ ಸಂಜನಾ, ಸಂಜನನ ಫ್ರೆಂಡ್ಸ್ ಮಾತ್ರ ಪ್ರತಿ ವಿಷಯದಲ್ಲೂ ಅವನಿಗೆ ಅವಮಾನ ಮಾಡಿ ಅವನ ಮನ್ಸಿಗೆ ನೋವಾಗೋ ಹಾಗೆ ನಡ್ಕೊಳ್ತಾ ಇರ್ತಾರೆ. ಹೀಗೆ ಕೆಲವು ದಿನಗಳು ಕಳೆಯುತ್ತೆ. ಆದರೆ ಸಂಜನಾ ಮಾತ್ರ ಸ್ವಲ್ಪನೂ ಬದಲಾಗಿರಲ್ಲ. ಮನೋಜ್ನ ಅಷ್ಟೇ ಅವಮಾನ ಮಾಡ್ತಾ ಇರ್ತಾಳೆ. ಅಮ್ಮ, ಏನಾಯ್ತಮ್ಮ? ಅರ್ಜೆಂಟಾಗಿ ಹಾಸ್ಪಿಟಲಿಗೆ ಬಾ ಅಂತ ಹೇಳ್ದೆ, ಯಾರಿದ್ದಾರೆ ಇಲ್ಲಿ? ಏನು ಏನು ಅಂತ ಹೇಳಲೆ? ನಿಮ್ಮಪ್ಪಂಗೆ ಆಕ್ಸಿಡೆಂಟ್ ಆಗಿದೆ ಕಣೆ, ತುಂಬಾ ರಕ್ತ ಹೋಗಿದೆ. ಅರ್ಜೆಂಟಾಗಿ ಆಪರೇಷನ್ ಮಾಡಲಿಲ್ಲ ಅಂದ್ರೆ ನಿಮ್ಮಪ್ಪ ಬದುಕಲ್ವಂತೆ ಕಣೆ. ಅದಕ್ಕೆ ಅರ್ಜೆಂಟಾಗಿ ಐದು ಲಕ್ಷ ಕಟ್ಬೇಕಂತೆ. ಏನು ಏನಮ್ಮ ಮಾತಾಡ್ತಿದ್ಯಾ ನೀನು? ಅಪ್ಪಂಗೆ ಆಕ್ಸಿಡೆಂಟ್ ಆಗಿದ್ಯಾ? ಇವಾಗ ಐದು ಲಕ್ಷ ಕಟ್ಬೇಕಾ? ಅಮ್ಮ, ಏನ್ ಮಾತಾಡ್ತಿದ್ಯಾ ನೀನು? ಅಲ್ಲಮ್ಮ. ಹೌದು ಕಣೆ, ಐದು ಲಕ್ಷ ದಿಢೀರಂತ ಕಟ್ಬೇಕಂತೆ. ನಾನಾದ್ರೂ ಎಲ್ಲಿಂದ ತರ್ಲಿ ಹೇಳು? ನಿನಗೆ ಸಾರಿ ಸಾರಿ ಬಡ್ಕೊಂಡೆ, ನಾವು ಅಂತ ಶ್ರೀಮಂತರಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಬದುಕೋರು. ನೀನ್ ಹೀಗೆ ಆಡಂಬರದ ಬದುಕನ್ನ ಮಾಡಬೇಡ, ಶೋಕಿಗೋಸ್ಕರ ದುಡ್ಡು ಖರ್ಚು ಮಾಡಬೇಡ. ನಿನ್ ಫ್ರೆಂಡ್ಸ್ ಎದುರಿಗೆ ನೀನು ಚೀಪ್ ಆಗ್ತೀಯ ಅಂತ ನನ್ನ ದುಡ್ಡೆಲ್ಲ ಇಸ್ಕೊಂಡು ನಿನಗೆ ಬೇಕಾಗಿದ್ದನ್ನು ತಗೊಂಡೆ. ಒಂದೇ ಒಂದ್ ರೂಪಾಯಿನೂ ಕೂಡಿಟ್ಟಿಲ್ಲ ಕಣೆ. ಈ ಪರಿಸ್ಥಿತಿಲಿ ಏನ್ ಮಾಡ್ಲಿ ಹೇಳು? ಯಾರನ್ ಬೇಡ್ಲಿ? ಅಯ್ಯೋ ದೇವ್ರೆ, ನನ್ ಗಂಡನ್ ಹೇಗಾದ್ರೂ ಬದುಕಿಸ್ಕೊಡು. ಅಯ್ಯೋ ಭಗವಂತ, ನನ್ ಮಾಂಗಲ್ಯ ಕಾಪಾಡು. ರಜತ್, ನಿನ್ನ ಹತ್ರ ಸ್ವಲ್ಪ ದುಡ್ಡಿದ್ರೆ ಕೊಡು.
ಏನು ನನ್ನ ಹತ್ರನಾ? ಸಂಜನಾ, ಇದೇನು ಮಾತಾಡ್ತಿದ್ಯಾ? ನಾನು ಅಷ್ಟೆಲ್ಲ ದುಡ್ಡನ್ನ ಎಲ್ಲಿಂದ ತರಲಿ ಹೇಳು? ನಿನಗೆ ಗೊತ್ತಲ್ವಾ, ನನ್ನ ಹತ್ರ ಅಷ್ಟೆಲ್ಲ ಇರೋದಿಲ್ಲ. ಸಾರಿ ಕಣೋ.
ಅಯ್ಯಯ್ಯೋ, ಇವಾಗ ನನ್ನ ಹತ್ರ ಬಂದು ಕೇಳ್ತಾಳೆ, ನಾನಾದ್ರೂ ಎಲ್ಲಿಂದ ತಂದ್ಕೊಡ್ಲಿ? ಅಷ್ಟಕ್ಕೂ ಏನೋ ಇವಳು ಸ್ಟ್ಯಾಂಡರ್ಡ್ ಆಗಿ ಬರೋದೆಲ್ಲ ನೋಡಿ ಶ್ರೀಮಂತರ ಮಗಳಿರ್ಬೇಕು ಅನ್ಕೊಂಡೆ. ಇವಳು ನೋಡಿದ್ರೆ ಏನು ಕಾಸಿಗೆ ಗತಿಗಿಲ್ಲ, ಆದ್ರೂ ಇಷ್ಟೆಲ್ಲ ಸ್ಟ್ಯಾಂಡರ್ಡ್ ಮಾಡ್ಕೊಂಡು ತಿರ್ಗಿದ್ಲು. ಇವಾಗ ನಾನೇನಾದ್ರೂ ಇವಳಿಗೆ ಹೇಗಾದ್ರೂ ದುಡ್ಡು ಅಡ್ಜಸ್ಟ್ ಮಾಡ್ಕೊಟ್ರೆ ಆಮೇಲೆ ಇವಳು ಕೊಟ್ರೆ ಆಯ್ತು, ಕೊಡ್ಲಿಲ್ಲ ಅಂದ್ರೆ ಅಯ್ಯಯ್ಯೋ ಬೇಡ ಬೇಡ, ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ್ತೀನಿ.
ನೋಡು ಸಂಜನಾ, ನೀನಿರೋ ರೀತಿ ನೀತಿ ಎಲ್ಲನೂ ನೋಡಿ ತುಂಬ ರಿಚ್ ಇರೋ ಹುಡುಗಿ, ನಿನ್ನ ಜೊತೆ ಮದುವೆ ಆದರೆ ಲೈಫ್ ಸೆಟಲ್ ಆಗುತ್ತೆ ಅಂದ್ಕೊಂಡೆ. ಆದರೆ ಇವಾಗ ಗೊತ್ತಾಗ್ತಾ ಇದೆ, ನೀನು ಏನೂ ಇಲ್ದೇನೆ ಪಿಕಾರಿ ಹಾಗಿರೋಳು, ನಮ್ಮೆದ್ರಿಗೆಲ್ಲ ಶೋಕಿಗೋಸ್ಕರ ಇಷ್ಟೆಲ್ಲ ಮಾಡ್ಕೊಂಡು ತಿರ್ಗಾಡ್ತಿದ್ದೆ ಅಂತ. ನಾನು ಇಷ್ಟೆಲ್ಲ ನೋಡಿದ್ಮೇಲೂ ನಾನು ನಿನಗೆ ದುಡ್ಡು ಕೊಡೋದಾಗ್ಲಿ ಹೆಲ್ಪ್ ಮಾಡೋದಾಗ್ಲಿ ಮಾಡೋದಕ್ಕಾಗಲ್ಲ. ನಾನು ಇಷ್ಟು ದಿನ ಇದ್ದಿದ್ದು ನೀನು ರಿಚ್ ಇದ್ದೆ ಅಂತ. ಇವಾಗ ನೀನೇನು ಅಂತ ಗೊತ್ತಾದ್ಮೇಲೂ ನಾನು ನಿನ್ನ ಜೊತೆ ಮೂವ್ ಆನ್ ಆಗಲ್ಲ. ಹಾಗಾಗಿ ನನ್ನ ಹತ್ರ ನೀನೇನು ಕೇಳೋ ಅವಶ್ಯಕತೆನೂ ಇಲ್ಲ. Good bye.
ಕಷ್ಟದ ಸಮಯದಲ್ಲೂ ತನ್ನ ಫ್ರೆಂಡ್ಸು, ಬಾಯ್ ಫ್ರೆಂಡು ಯಾರೂ ಸಹಾಯ ಮಾಡದೇ ಇರುವಾಗ ಸಂಜನನಿಗೆ ಏನು ಮಾಡಬೇಕು ಅಂತಾನೆ ತೋಚ್ದೇನೆ ಅಲ್ಲೇ ಕುಸ್ತು ಬಿಡ್ತಾಳೆ. ಮ್- ಮನೋಜ್, ನೀನಿಲ್ಲಿ?
ಸಂಜನಾ, ನೀನು ತುಂಬ ಟೆನ್ಷನ್ ಮಾಡ್ಕೋಬೇಡ. ನೋಡು, ನಿಮ್ಮಪ್ಪನ ಆಪ್ರೇಷನ್ಗೆ ಬೇಕಾಗಿರೋ ಹಣನ ನಾನು ಆಲ್ರೆಡಿ ಕಟ್ಟಿದ್ದೀನಿ. ಇವಾಗ ಆಪ್ರೇಷನ್ ಕೂಡ ಸ್ಟಾರ್ಟ್ ಆಗಿರತ್ತೆ. ನಿಮ್ಮ ಅಪ್ಪಂಗೆ ಏನೂ ಆಗಲ್ಲ.
ಯಾರಮ್ಮ ಪೇಷಂಟ್ ಕಡೆಯವರು? ಪೇಷಂಟಿಗೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಪ್ರಜ್ಞೆ ಬರುತ್ತೆ, ಬಂದು ನೀವು ನೋಡ್ಬೋದು. ಮನೋಜ್, ನನ್ನ ದಯವಿಟ್ಟು ಕ್ಷಮಿಸ್ಬೇಡ. ಇವತ್ತು ನೀನು ಮಾಡಿರೋ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ. ನಿನ್ನಿಂದ ನನ್ನಪ್ಪ ನನ್ನಪ್ಪ ಬದುಕಿದ್ರು. ನನ್ನಿಂದ ನಿನಗೆ ತುಂಬಾನೇ ಅವಮಾನ ಆಗಿದೆ, ನಿನ್ನ ಮನ್ಸಿಗೆ ತುಂಬಾನೇ ನೋವಾಗಿದೆ. ನನ್ನ ಫ್ರೆಂಡ್ಸು, ನನ್ನ ಬಾಯ್ ಫ್ರೆಂಡು ಎಲ್ಲರೂ ನಾನು ಶ್ರೀಮಂತಲು ಅನ್ನೋ ಒಂದೇ ಕಾರಣಕ್ಕೆ ಅವ್ರು ನನ್ನ ಜೊತೆ ಇದ್ರು ಅನ್ನೋದು ಇವತ್ತು ಅರ್ಥ ಆಯ್ತು. ನಾನು ನನ್ನ ಬಡವಿ, ಏನೂ ಇಲ್ಲ ನನ್ನ ಹತ್ರ ಅಂತ ಗೊತ್ತಾದ ಕೂಡ್ಲೇನೆ ಒಬ್ರು ಒಂದು ಕ್ಷಣನೂ ಇಲ್ಲಿ ನಿಲ್ಲಿಲ್ಲ. ಆದ್ರೆ ನೀನು ನೀನು ನಿನ್ನಿಂದಾನೆ ನನ್ನ ಕುಟುಂಬ ಮತ್ತೆ ಸಿಕ್ಕಿದೆ. ಮನೋಜ್, ನನ್ನ ನನ್ನ ದಯವಿಟ್ಟು ಕ್ಷಮಿಸ್ಬಿಡು. ನೀನು ತುಂಬಾ ಅವಮಾನ ಮಾಡಿ ಮನ್ಸಿಗೆ ನೋವು ಮಾಡಿದ್ದಕ್ಕೆ ನಾನು ಲೈಫ್ ಲಾಂಗ್ ನಿನ್ನ ಕಾಲ್ ಕೆಳಗೆ ಬದುಕ್ಬಿಡ್ತೀನಿ. ನನಗಿನ್ ಒಂದೇ ಒಂದು ಚಾನ್ಸ್ ಕೊಡು ಪ್ಲೀಸ್ ಮನೋಜ್.
ಹೇ ಸಂಜನಾ, ಯಾಕೆ ಇವಾಗ ಅಳ್ತಾ ಇದೆಯಾ? ಅಂತೂ ನಿನಗೆ ನನ್ನ ಪ್ರೀತಿ ಅರ್ಥ ಆಯ್ತಲ್ಲ, ಅಷ್ಟೇ ಸಾಕು. ನೋಡು, ನೀನು ಇನ್ಮೇಲೆ ಹೀಗೆಲ್ಲ ಕಣ್ಣೀರು ಹಾಕ್ಬಾರ್ದು ಆಯಿತಾ? ನಾನು ನಿನ್ನನ್ನು ಯಾವತ್ತೂ ಯಾವತ್ತಿಗೂ ಮನಸಾರೆ ಪ್ರೀತಿಸ್ತೇನೆ.
ಕೊನೆಗೂ ಇಷ್ಟೆಲ್ಲ ಆದ್ಮೇಲೆ ಸಂಜನನಿಗೆ ತಾನು ಏನು ತಪ್ಪು ಮಾಡಿದೆ ಅನ್ನೋದು ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಅದ್ರ ಜೊತೆಗೆ ಮನೋಜ್ ಪ್ರೀತಿ ಕೂಡ ಅವಳಿಗೆ ಅರ್ಥ ಆಗಿ ಅವನ ಹತ್ರ ಕ್ಷಮೆ ಕೇಳಿ ಲೈಫ್ ಲಾಂಗ್ ಅವನ ಜೊತೆನೇ ಇರೋ ಪ್ರಾಮಿಸ್ ಕೂಡ ಮಾಡ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.